ದೇವರ ಸೃಷ್ಟಿಯ ಈ ಬ್ರಹ್ಮಾಂಡದಲ್ಲಿ ನಮ್ಮ ಭೂಮಂಡಲ ಸಹಿತ ಏಳು ಊರ್ಧ್ವಲೋಕಗಳು ಮತ್ತು ಏಳು ಅಧೋಲೋಕಗಳು ಸೇರಿಕೊಂಡಿವೆ. ಸೃಷ್ಟಿ ಸ್ಥಿತಿ ಲಯಕಾರಕ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರಲ್ಲಿ ಒಬ್ಬನಾದ ಶ್ರೀಮನ್ನಾರಾಯಣನಿಗೆ ಜಗತ್ತಿನ ರಕ್ಷಣೆಯ ಹೊಣೆಯೂ ಸೇರಿದೆ. ಇದರಲ್ಲಿ ಮನ್ವಂತರಗಳು, ಕಲ್ಪಗಳು, ಯುಗಗಳು, ಸಂವತ್ಸರಗಳು ಮೊದಲಾದ ಹಲವು ಸಂಗತಿಗಳು ಸೇರಿಕೊಂಡಿವೆ. ಈಗ ನಾವಿರುವ ಕಲಿಯುಗವೇ ಕೊನೆಯ ಯುಗವಾಗಿದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು. ನಾವೀಗ ಕಲಿಯುಗದ ಜಯಾಭ್ಯುದಯ ಶಾಲಿವಾಹನ ಶಕೆಯ ಕ್ರೋಧೀನಾಮ ಸಂವತ್ಸರದಲ್ಲಿ ಇದ್ದೇವೆ. ಒಂದು ಸಂವತ್ಸರಕ್ಕೆ ಹನ್ನೆರಡು ಮಾಸಗಳು ಇದ್ದು, ಶುಕ್ಲಪಕ್ಷ ಮತ್ತು ಕೃಷ್ಣ ಪಕ್ಷ ಎಂಬ ಎರಡು ಪಕ್ಷಗಳಿಂದ ಕೂಡಿದೆ. ಪ್ರತಿಯೊಂದು ಪಕ್ಷದಲ್ಲೂ ಹದಿನೈದು ದಿನಗಳಿರುತ್ತದೆ. ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ನಂತರ ಬರುವ ಪಕ್ಷದ ಹನ್ನೊಂದನೇ ದಿನವನ್ನು ಏಕಾದಶಿ ತಿಥಿ ಎನ್ನುತ್ತಾರೆ. ಶುಕ್ಲ ಪಕ್ಷದ ಏಕಾದಶಿಯನ್ನು ಶುದ್ಧ ಏಕಾದಶಿ ಎಂದು, ಕೃಷ್ಣ ಪಕ್ಷದ ಏಕಾದಶಿಯನ್ನು ಬಹುಳ ಏಕಾದಶಿ ಎಂದೂ ಹೇಳುತ್ತಾರೆ. ತಿಂಗಳಿಗೆ ಎರಡು ಏಕಾದಶಿಗಳು ಹಾಗೂ ವರ್ಷಕ್ಕೆ ಇಪ್ಪತ್ನಾಲ್ಕು ಏಕಾದಶಿಗಳು. ಅಧಿಕ ಮಾಸದಿಂದ ಆ ವರ್ಷದಲ್ಲಿ ಎರಡು ಏಕಾದಶಿಗಳು ಹೆಚ್ಚಾಗುತ್ತವೆ. ಈಗ ಸಾಮಾನ್ಯವಾಗಿ ಬರುವ ಇಪ್ಪತ್ನಾಲ್ಕು ಏಕಾದಶಿಗಳಲ್ಲಿ ಧನುರ್ಮಾಸದಲ್ಲಿ ಬರುವ ಶುಕ್ಲ ಪಕ್ಷದ ಏಕಾದಶಿಯು ಅತ್ಯಂತ ಪವಿತ್ರ ಹಾಗೂ ಪರಮಶ್ರೇಷ್ಠ ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಹಾಗೆಂದ ಮಾತ್ರಕ್ಕೆ ಉಳಿದ ಏಕಾದಶಿಗಳಿಗೆ ಕಡಿಮೆ ಮಹತ್ವ ಎಂದು ಅರ್ಥವಲ್ಲ. ಎಲ್ಲ ಏಕಾದಶಿಗಳಿಗೂ ಅವುಗಳದ್ದೇ ಆದ ಮಹತ್ವ ಮತ್ತು ಹೆಸರುಗಳಿವೆ. ಏಕಾದಶಿಯ ಮುಖ್ಯ ತತ್ವವು ಭಕ್ತಿಯಿಂದ ಕೂಡಿ ಸರಳ ಉಪವಾಸ ಮಾಡುವುದು. ಧಾರ್ಮಿಕವಾಗಿಯೂ ವೈಜ್ಞಾನಿಕವಾಗಿಯೂ ಆರೋಗ್ಯ ಭಾಗ್ಯದ ದೃಷ್ಟಿಯಿಂದಲೂ ಇದು ಅತ್ಯುತ್ತಮವಾದ ವಿಚಾರವೇ ಆಗಿದೆ. ಧನುರ್ಮಾಸದ ಈ ಏಕಾದಶಿಯು ಶ್ರೀಹರಿಗೂ ಅತ್ಯಂತ ಪ್ರಿಯವಾದುದು ಎಂದು ಪುರಾಣಗಳು ಹೇಳುತ್ತವೆ. ಇಂದು ವೈಕುಂಠ ದ್ವಾರವು ತೆರೆದೇ ಇರುವ ಕಾರಣದಿಂದ ಬ್ರಹ್ಮ ಮತ್ತು ಶಿವ ಮುಕ್ಕೋಟಿ ದೇವರುಗಳೊಂದಿಗೆ ವಿಷ್ಣುವಿನ ದರ್ಶನವನ್ನು ಪಡೆಯಲು ವೈಕುಂಠಕ್ಕೆ ಬರುತ್ತಾರೆ. ಮುಕ್ಕೋಟಿ ಎಂದರೆ ಮೂರು ಕೋಟಿ ಎಂದು ಅರ್ಥ. ಧನುರ್ಮಾಸದಲ್ಲಿ ಬಂದ ಈ ಏಕಾದಶಿಯನ್ನು ವೈಕುಂಠ ಏಕಾದಶಿ ಎಂದು ಕರೆಯುತ್ತಾರೆ. ಪುಷ್ಯ ಮಾಸದಲ್ಲಿ ಬಂದಿರುವ ಕಾರಣ ಪುತ್ರದ ಏಕಾದಶಿ ಎಂದೂ ಇದಕ್ಕೆ ಹೆಸರುಂಟು. ವೈಕುಂಠ ಏಕಾದಶಿಯನ್ನು ಮುಖ್ಯವಾಗಿ ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಕರ್ನಾಟಕದ ವೈಷ್ಣವ ದೇಗುಲಗಳಲ್ಲಿ ವಿಶೇಷವಾಗಿ ಆಚರಿಸುತ್ತಾರೆ. ಇತ್ತೀಚಿನ ವರ್ಷಗಳಲ್ಲಿ ಈ ಏಕಾದಶಿ ಆಚರಣೆಯು ಬಹಳ ಮಹತ್ವವನ್ನು ಪಡೆದಿದೆ.
ಜನರಲ್ಲಿ ಧಾರ್ಮಿಕ ಶ್ರದ್ಧೆ ಹೆಚ್ಚಾಗುತ್ತಿದೆ ಎನ್ನಲು ಇದು ಒಂದು ನಿದರ್ಶನವಾಗಿದೆ. ಆದರೆ ಏಕಾದಶಿಯ ಮೂಲ ತತ್ವವನ್ನು ಅರಿತುಕೊಂಡರೆ ಆಗ ಅದು ಹೆಚ್ಚು ಅರ್ಥಪೂರ್ಣವಾಗುತ್ತದೆ. ತಿರುಪತಿ, ಶ್ರೀರಂಗಂ ಮೊದಲಾದ ದೊಡ್ಡ ದೊಡ್ಡ ವೈಷ್ಣವ ದೇಗುಲಗಳಲ್ಲಿ ಧನುರ್ಮಾಸದಲ್ಲಿ ಬರುವ ಏಕಾದಶಿಯನ್ನೇ ವೈಕುಂಠ ಏಕಾದಶಿ ಎಂದು ಆಚರಿಸುವ ಪದ್ಧತಿಯನ್ನು ಅನುಸರಿಸುತ್ತಾರೆ. ತಿರುಪತಿಯಲ್ಲಿ ಇದನ್ನು ಹತ್ತು ದಿನಗಳ ಪರ್ವಕಾಲವನ್ನಾಗಿ ಆಚರಿಸುತ್ತಾರೆ. ಚಿನ್ನದಿಂದ ಮಾಡಿದ ವೈಕುಂಠ ದ್ವಾರದ ಅಡಿಯಿಂದ ಭಕ್ತರು ಹೋಗಿ ದೇವರ ದರ್ಶನ ಮಾಡುವ ವಿಶೇಷ ಅನುಕೂಲಗಳನ್ನು ತಿರುಪತಿ ದೇವಸ್ಥಾನ ಮಂಡಳಿಯವರು ಮಾಡಿರುತ್ತಾರೆ. ಲಕ್ಷ ಲಕ್ಷ ಭಕ್ತಾರ್ಥಿಗಳು ವೈಕುಂಠ ದ್ವಾರದ ಅಡಿಯಿಂದ ಹೋಗಿ ಶ್ರೀನಿವಾಸನ ದರ್ಶನ ಮಾಡಿ ದಿವ್ಯ ಅನುಭವವನ್ನು ಪಡೆದು ಪುಲಕಿತರಾಗುತ್ತಾರೆ. ಚಿನ್ನದ ರಥದಲ್ಲಿ ಕುಳಿತ ಶ್ರೀನಿವಾಸನನ್ನು ಕಂಡು ಧನ್ಯತೆಯಿಂದ ಭಾವುಕರಾಗುತ್ತಾರೆ. ಜೀವನದಲ್ಲಿ ಒಮ್ಮೆಯಾದರೂ ಭೂವೈಕುಂಠವನ್ನು ನೋಡಬೇಕು ಎಂಬುದು ಧಾರ್ಮಿಕ ಭಕ್ತರ ಮನದಾಸೆಯಾಗಿದೆ. ನಮ್ಮ ಮಂಗಳೂರಿನ ವೆಂಕಟರಮಣ ದೇವಸ್ಥಾನದಲ್ಲೂ ವೆಂಕಟೇಶನಿಗೆ ವಿಶೇಷ ಅಲಂಕಾರ ಮಾಡಿ ವೈಕುಂಠ ಏಕಾದಶಿಯನ್ನು ಆಚರಿಸುತ್ತಾರೆ. ಮಂಗಳೂರಿನ ಹೊರವಲಯದಲ್ಲಿರುವ ಒಳಚಿಲ್ನ ಶ್ರೀನಿವಾಸ ಕ್ಯಾಂಪಸ್ ವೈಕುಂಠದಲ್ಲೂ ವೈಕುಂಠ ಏಕಾದಶಿಯ ಆಚರಣೆ ಸಂಭ್ರಮದಿಂದ ನಡೆಯುತ್ತದೆ. ತಿರುಪತಿಯ ವೆಂಕಟೇಶನಂತೆ ಬಹಳ ಸುಂದರವಾಗಿ ಶ್ರೀನಿವಾಸನಿಗೆ ಹೂವಿನಿಂದ ದಿವ್ಯಾಲಂಕಾರ ಮಾಡುತ್ತಾರೆ. ಅಲಂಕೃತಗೊಂಡ ಶ್ರೀನಿವಾಸನನ್ನು ನೋಡುವಾಗ ನಾವು ತಿರುಪತಿಯಲ್ಲಿದ್ದಂತೆಯೇ ಭಾಸವಾಗುತ್ತದೆ. ಶ್ರೀನಿವಾಸ ವಿಶ್ವವಿದ್ಯಾನಿಲಯದಲ್ಲಿ ವಿದ್ಯಾರ್ಜನೆ ಮಾಡುವ ಸಹಸ್ರಾರು ಯುವಶಕ್ತಿ ಈ ದಿನ ಶ್ರೀನಿವಾಸನನ್ನು ಕಣ್ತುಂಬಿಸಿಕೊಂಡರು. ಮಂಗಳೂರಿನ ಡೊಂಗರ್ಕೇರಿಯ ಶ್ರೀ ವೆಂಕಟರಮಣ ದೇವರ ದೇವಸ್ಥಾನದಲ್ಲಿ ಧನುರ್ಮಾಸದಲ್ಲಿ ಬರುವ ಏಕಾದಶಿಯಂದು ಪುಷ್ಪಗಳಿಂದ ಬಹಳ ಸುಂದರವಾದ ವೈಕುಂಠ ದ್ವಾರವನ್ನು ನಿರ್ಮಿಸುತ್ತಾರೆ. ಇಂದು ವೆಂಕಟರಮಣನಿಗೆ ವಿಶೇಷ ಪುಷ್ಪಯಾಗವನ್ನು ಮಾಡಿ ದೇವರನ್ನು ಅರ್ಚಿಸುತ್ತಾರೆ. ನಾನಾ ವಿಧದ ಸುಗಂಧ ಭರಿತ ಪುಷ್ಪಗಳಿಂದ ಜೊತೆಗೆ ದೇವಾಲಯದ ಸಂಪೂರ್ಣ ಆವರಣ ಸುಂದರ ರಂಗವಲ್ಲಿಯಿಂದ ಹಾಗೂ ತುಳಸಿ ಗಿಡಗಳಿಂದ ಶೋಭಿಸುತ್ತದೆ. ಎಲ್ಲೆಡೆಯೂ ಹಸುರಿನ ಗಿಡಗಳು ಹಾಗೂ ಈ ಹೂವಿನಿಂದ ಮಾಡಿದ ಸುಂದರ ಅಲಂಕಾರವನ್ನು ನೋಡುವುದೇ ಕಣ್ಣಿಗೂ ಮನಸ್ಸಿಗೂ ಆನಂದ ಸಂಭ್ರಮವನ್ನು ಉಂಟು ಮಾಡುತ್ತದೆ. ದೇವಸ್ಥಾನದ ದ್ವಾರವನ್ನು ಪ್ರವೇಶಿಸುತ್ತಿದ್ದಂತೆ ನಾವು ಬೇರಾವುದೋ ಲೋಕಕ್ಕೆ ಬಂದಂತೆ ಅನುಭವವಾಗುತ್ತದೆ.
ಹೂವು ಚೆಲುವೆಲ್ಲ ತಂದೆಂದಿತು ಎನ್ನುವ ಮಾತು ಇಲ್ಲಿ ಸರಿಯಾಗಿ ಅನ್ವಯಿಸುತ್ತದೆ. ರಾಶಿ ರಾಶಿ ಹೂಗಳು ತಮ್ಮೆಲ್ಲ ಚೆಲುವನ್ನು ಶ್ರೀ ವೆಂಕಟೇಶನ ಪೂಜೆಗೆ ಸಮರ್ಪಿಸಿದಂತೆ ಗೋಚರಿಸುತ್ತದೆ. ಈ ದೇವಳದ ಪುಷ್ಪಯಾಗವನ್ನು ನೋಡಲೆಂದೇ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ದೇಗುಲಕ್ಕೆ ಭೇಟಿ ನೀಡುತ್ತಾರೆ. ದೇವರ ಹೂವಿನ ಅಲಂಕಾರದ ಸಂಭ್ರಮವನ್ನು ಕಣ್ತುಂಬಿಸಿಕೊಳ್ಳಲು ಜನರು ಮೈಲುದ್ದದ ಸಾಲಿನಲ್ಲಿ ಕಾಯುತ್ತಾರೆ. ಭಕ್ತರಿಗಾಗಿ ದೇವರ ದರ್ಶನದ ಎಲ್ಲ ರೀತಿಯ ಸೌಲಭ್ಯಗಳನ್ನು ಆಡಳಿತ ಮಂಡಳಿಯವರು ಬಹಳ ಅಚ್ಚುಕಟ್ಟಾಗಿ ಸಮರ್ಪಕವಾಗಿ ಮಾಡುತ್ತಾರೆ. ದಿನವಿಡೀ ಭಜನೆ, ಸಂಕೀರ್ತನೆ, ಅಷ್ಟಾವಧಾನ, ಹರಿನಾಮ ಸ್ಮರಣೆ ಮೊದಲಾದ ವಿಶೇಷ ಪೂಜೆ ಉತ್ಸವಗಳು ಇಲ್ಲಿ ನಡೆಯುತ್ತವೆ. ಸುಂದರ ಅಲಂಕಾರದಿಂದ ಸಸ್ಯಕಾಶಿಯಂತೆ ಶೋಭಿಸುವ ದೇವಸ್ಥಾನದಲ್ಲಿ ಭಕ್ತಿಭಾವವೇ ತುಂಬಿ ಪದಗಳಲ್ಲಿ ವರ್ಣಿಸಲಾಗದ ದಿವ್ಯತೆ, ಹೂವಿನ ಅತಿಮಧುರವಾದ ಕಂಪಿಗೆ ಮನಸ್ಸು ಮುದಗೊಳ್ಳುತ್ತದೆ. ಧನ್ಯತೆಯ ಜೊತೆಗೆ ದಿವ್ಯತೆಯೂ ಅನುಭವವಾಗುತ್ತದೆ. ಅಲಂಕಾರ ಪ್ರಿಯ ಶ್ರೀನಿವಾಸನ ಸನ್ನಿಧಿಯಲ್ಲಿ ಪುಷ್ಪಯಾಗದ ಅಲಂಕಾರ ಸೇವೆಯು ಭಕ್ತರನ್ನು ಭಕ್ತಿಪರವಶರನ್ನಾಗಿ ಮಾಡಿಸುತ್ತದೆ. ಬಂದವರೆಲ್ಲರಿಗೂ ಪ್ರಸಾದ ರೂಪದಲ್ಲಿ ಒಂದೊಂದು ಗಿಡಗಳನ್ನು ನೀಡುವ ಆಡಳಿತ ಮಂಡಳಿಯ ಉತ್ತಮ ವಿಚಾರ ಧಾರೆಯನ್ನು ಮೆಚ್ಚಿಕೊಳ್ಳಲೇಬೇಕು. ಧನುರ್ಮಾಸದ ವೈಕುಂಠ ಏಕಾದಶಿಯು ಶ್ರೀಹರಿಗೆ ಬಹಳ ಇಷ್ಟವಾದ ದಿನವಾಗಿದೆ. ಶೇಷತಲ್ಪದ ಮೇಲೆ ಪವಡಿಸಿದ ಶ್ರೀಹರಿಯ ಪಾದಯುಗ್ಮಗಳನ್ನು ಮಹಾಲಕ್ಷ್ಮಿಯು ಸಾನುರಾಗದಿಂದ ಸೇವೆಗೈಯುತ್ತಿರುತ್ತಾಳೆ. ಜಗತ್ತನ್ನೇ ಬೆಳಗಿಸುವ ಸೂರ್ಯದೇವನು ಇನ್ನೇನು ದಕ್ಷಿಣಾಯನವನ್ನು ಮುಗಿಸಿ ಉತ್ತರಾಯಣಕ್ಕೆ ಕ್ರಮಿಸುವ ಮಕರ ಸಂಕ್ರಮಣದ ದಿನಗಳು ಹತ್ತಿರದಲ್ಲಿ ಬರುತ್ತವೆ. ಇಂದು ವೈಕುಂಠದ ಬಾಗಿಲು ತೆರೆದೇ ಇರುತ್ತದೆ. ಈ ಸಂದರ್ಭದಲ್ಲಿ ದೇವತೆಗಳೆಲ್ಲರೂ ನಾರಾಯಣನನ್ನು ನೋಡಲು ವೈಕುಂಠದಲ್ಲಿ ಬಂದು ಸೇರಲು ಶ್ರೀಹರಿಗೆ ಪರಮಾನಂದವಾಗುವುದು. ಪುರಾಣದ ಉಲ್ಲೇಖದ ಪ್ರಕಾರ ಈ ದಿನ ದೇವರನ್ನು ದೇಗುಲದ ಉತ್ತರ ದ್ವಾರದಿಂದ ದರ್ಶನ ಮಾಡುವುದು ಸಂಪ್ರದಾಯ. ದೇವರಲ್ಲಿ ಭಕ್ತಿ, ಪ್ರೀತಿ ಮತ್ತು ಶರಣಾಗತಿ ಬಹಳ ಮುಖ್ಯ. ಈ ತತ್ವಕ್ಕನುಸಾರವಾಗಿ ದೇಗುಲಗಳಲ್ಲಿ ಉತ್ತರ ದ್ವಾರವನ್ನು ನಿರ್ಮಿಸುವ ಸಂಪ್ರದಾಯವಿದೆ. ಈಗ ಸಾಮಾನ್ಯವಾಗಿ ಎಲ್ಲ ಕಡೆಯಲ್ಲೂ ದೇಗುಲದ ಮುಖ್ಯ ದ್ವಾರದಲ್ಲಿ ವೈಕುಂಠ ದ್ವಾರವನ್ನು ನಿರ್ಮಿಸಿ ಭಕ್ತರಿಗೆ ದೇವರ ದರ್ಶನವನ್ನು ಮಾಡಿಸುತ್ತಾರೆ. ಏಳು ಬೆಟ್ಟದೊಡೆಯ ಶ್ರೀನಿವಾಸನ ತಿರುಪತಿ ದೇವಾಲಯದಲ್ಲಿ ಚಿನ್ನದಿಂದ ಮಾಡಿದ ವೈಕುಂಠ ದ್ವಾರ ದರ್ಶನವನ್ನು ನೋಡುತ್ತಿದ್ದರೆ ವೈಕುಂಠವೇ ಧರೆಗಿಳಿದು ಬಂದಂತೆ ಭಾಸವಾಗುತ್ತದೆ.
ಏಕಾದಶಿ ವ್ರತದ ಕುರಿತು ಈಶ್ವರನು ಪಾರ್ವತಿಗೆ ಪದ್ಮಪುರಾಣದಲ್ಲಿ ಹೀಗೆ ಹೇಳಿದ್ದಾನೆ. ವರ್ಷದಲ್ಲಿ ಬರುವ ಎಲ್ಲ ಏಕಾದಶಿಗಳಿಗೂ ಅದರದ್ದೇ ಆದ ಬಹಳ ವಿಶೇಷವಾದ ಮಹತ್ವವಿದೆ. ಏಕಾದಶಿಯ ದಿನ ಎಲ್ಲರೂ ಉಪವಾಸ ಮಾಡಲೇಬೇಕು. ಅಬಾಲ ವೃದ್ಧರಿಗೆ ಮತ್ತು ರೋಗಿಗಳಿಗೆ ಮಾತ್ರ ಇದರಲ್ಲಿ ವಿನಾಯಿತಿ ಇದೆ. ಘನ ಆಹಾರ ಅಂದರೆ ಧಾನ್ಯ, ಬೇಳೆ ಮೊದಲಾದವುಗಳಿಂದ ಮಾಡಿದ ಆಹಾರವನ್ನು ಸ್ವೀಕರಿಸಲೇಬಾರದು. ಏಕಾದಶಿಯಂದು ಸಂಪೂರ್ಣವಾಗಿ ಆಹಾರವನ್ನು ವರ್ಜಿಸಬೇಕು. ಇದು ಈಶ್ವರನು ಶಿವೆಗೆ ಹೇಳಿದ ವ್ರತದ ಮಹತ್ವ. ಏಕಾದಶಿಯ ಕುರಿತಾಗಿ ವಿಷ್ಣು ಪುರಾಣಗಳಲ್ಲಿ ಹೀಗೊಂದು ಕಥೆಯಿದೆ. ಮುರ ಎಂಬ ಹೆಸರಿನ ದುಷ್ಟ ಬಲಿಷ್ಠ ಅಸುರನ ಉಪಟಳ ತಾಳಲಾರದೆ ದೇವತೆಗಳು ವೈಕುಂಠಕ್ಕೆ ಬಂದು ನಾರಾಯಣನಲ್ಲಿ ಅರುಹಿಕೊಳ್ಳುತ್ತಾರೆ. ದೇವತೆಗಳ ಪ್ರಾರ್ಥನೆಯಂತೆ ಲೋಕಪಾಲಕ ಶ್ರೀ ವಿಷ್ಣುವು ಮುರನ ಜೊತೆಗೆ ಯುದ್ಧವನ್ನು ಮಾಡುತ್ತಾನೆ. ಶ್ರೀಮನ್ನಾರಾಯಣನಿಗೂ ಮುರನಿಗೂ ಹಲವು ದಿನಗಳ ಪರ್ಯಂತ ಘೋರ ಯುದ್ಧ ನಡೆಯುತ್ತದೆ. ಮಾಯಾವಿ ರಕ್ಕಸನು ಬಹಳ ಬಲಿಷ್ಠನಾಗಿದ್ದನು. ಯುದ್ಧದಲ್ಲಿ ಶ್ರೀಹರಿಗೆ ಸ್ವಲ್ಪ ದಣಿವಾಗಲು ಹರಿಯು ಸ್ವಲ್ಪ ವಿಶ್ರಾಂತಿಯನ್ನು ಪಡೆಯ ಬಯಸಿದನು. ಆಗ ಅವನ ದೇಹದಿಂದ ಸ್ತ್ರೀ ರೂಪದ ಮಾಯಾಶಕ್ತಿಯೊಂದು ಹೊರಬಂದು ಮುರನೊಂದಿಗೆ ಯುದ್ಧ ಮಾಡಿ ಹೋರಾಡಿ ಆತನನ್ನು ಸಂಹಾರ ಮಾಡಿ ಸುಟ್ಟು ಭಸ್ಮ ಮಾಡಿಬಿಡುತ್ತಾಳೆ. ಇದು ಧನುರ್ಮಾಸದ ಏಕಾದಶಿಯ ದಿನವಾಗಿತ್ತು. ವಿಷ್ಣುವು ತನ್ನದೇ ಆದ ಛಾಯೆಯ ಶಕ್ತಿಯನ್ನು ಮೆಚ್ಚಿ ಆಕೆಗೆ ಏಕಾದಶಿ ಎಂದು ಹೆಸರಿಸುತ್ತಾನೆ. ಆಕೆಗೆ ಬೇಕಾದ ವರವನ್ನು ಬೇಡೆನ್ನಲು ಈ ಏಕಾದಶಿಯ ದಿವಸ ಉಪವಾಸ ಮಾಡಿ ಶ್ರೀಹರಿಯನ್ನು ಪೂಜಿಸುವ ಭಕ್ತರಿಗಾಗಿ ಒಂದು ದಿನ ವೈಕುಂಠ ದ್ವಾರ ತೆರೆದಿಡಬೇಕು ಎಂದು ಏಕಾದಶಿಯು ವರವನ್ನು ಬೇಡಲು ವಿಷ್ಣು ತಥಾಸ್ತು ಎಂದನು. ಅಂದಿನಿಂದ ಧನುರ್ಮಾಸದ ಏಕಾದಶಿಯಂದು ವೈಕುಂಠ ದ್ವಾರ ತೆರೆದೇ ಇರುತ್ತದೆ. ಈ ದಿನ ಪಂಚಭೂತಗಳಲ್ಲಿ ಲೀನರಾದವರಿಗೆ ನೇರವಾಗಿ ವಿಷ್ಣುವಿನ ವೈಕುಂಠದಲ್ಲಿ ಸಾಯುಜ್ಯ ದೊರಕುವುದು ಎಂಬ ಪ್ರತೀತಿ ಅನಾದಿ ಕಾಲದಿಂದಲೂ ನಂಬಿಕೊಂಡು ಬಂದಿದೆ. ಮುರನನ್ನು ಸಂಹಾರ ಮಾಡಿ ಶ್ರೀಹರಿಯು ಮುರಾರಿ ಎನಿಸಿದನು. ಪುರಾಣಗಳ ಪ್ರಕಾರ ಈ ಏಕಾದಶಿಯ ದಿನ ಜನರು ಭಕ್ತಿಯಿಂದ ನಿರ್ಜಲ ಉಪವಾಸ ಮಾಡಿದರೆ ಖಂಡಿತವಾಗಿಯೂ ಪರಮಪದ ಸಾಯುಜ್ಯ ದೊರಕುವುದು ಎಂಬುದಾಗಿ ಉಲ್ಲೇಖವಿದೆ. ನಿರ್ಜಲ ಉಪವಾಸವೆಂದರೆ ನೀರನ್ನು ಕೂಡ ಸೇವಿಸದೆ ಉಪವಾಸ ಮಾಡುವುದು ಎಂದು ಅರ್ಥ. ಇದು ಸ್ವಲ್ಪ ಕಠಿಣ ಸಾಧ್ಯವಾದಾಗ ತೀರ್ಥವನ್ನು ಮಾತ್ರ ಸೇವಿಸಿ ಉಪವಾಸ ಮಾಡುವವರೂ ಇದ್ದಾರೆ. ಕೆಲವರು ಎಳನೀರನ್ನು ಸೇವಿಸಿ ಉಪವಾಸ ವ್ರತವನ್ನು ಹಿಡಿಯುತ್ತಾರೆ. ದಶಮಿ ತಿಥಿಯ ರಾತ್ರಿಯಿಂದ ದ್ವಾದಶಿಯ ಪ್ರಾತಃ ಕಾಲದವರೆಗೆ ಉಪವಾಸ ಮಾಡಿ ದ್ವಾದಶಿಯ ಸೂರ್ಯೋದಯಕ್ಕೆ ಮೊದಲು ತೀರ್ಥ ಸ್ನಾನ ಮಾಡಿ ಪಾರಣೆ ಮಾಡಿದರೆ ಈ ವ್ರತ ಸಂಪೂರ್ಣವಾಗುತ್ತದೆ.
ಅಶಕ್ತರು, ಅಸಾಧ್ಯವೆನ್ನುವವರು ಹಣ್ಣು ಹಂಪಲು ಹಾಲನ್ನು ಸೇವಿಸಬಹುದು. ಮಧುಮೇಹಿಗಳು ಮತ್ತು ಇತರ ಆರೋಗ್ಯ ಸಮಸ್ಯೆ ಇದ್ದವರು ಇಂತಹ ನಿರ್ಜಲ ಉಪವಾಸ ಮಾಡುವುದು ಯೋಗ್ಯವಲ್ಲ. ಯೋಚಿಸಿ ಉಪವಾಸ ಮಾಡಿರಿ. ಮನಸ್ಸಿನಲ್ಲಿ ದೇವರ ಮೇಲೆ ನಿರಂತರ ಭಕ್ತಿ, ಪ್ರೀತಿ, ಶ್ರದ್ಧೆ ಇದ್ದರೂ ಸರಿ, ವೆಂಕಟೇಶನು ಭಕ್ತರಿಗೆ ಒಲಿದು ಬಿಡುತ್ತಾನೆ. ಇದಕ್ಕೆ ಸಂಶಯ ಬೇಡ. ನಮ್ಮ ಹಿರಿಯರು ವರುಷದಲ್ಲಿ ಬರುವ ಇಪ್ಪತ್ನಾಲ್ಕು ಏಕಾದಶಿಗಳನ್ನು ಕೂಡ ಮಾಡುತ್ತಿದ್ದರು. ತಿಂಗಳಲ್ಲಿ ಎರಡು ದಿನ ಉಪವಾಸ ಮಾಡುವುದು ಆರೋಗ್ಯ ದೃಷ್ಟಿಯಿಂದಲೂ ಬಹಳ ಒಳ್ಳೆಯ ಅಭ್ಯಾಸ. ಕೆಲವು ಸಮುದಾಯಗಳಲ್ಲಿ ಇದನ್ನು ಇಂದಿಗೂ ತಪ್ಪದೆ ಕಟ್ಟುನಿಟ್ಟಿನಲ್ಲಿ ಆಚರಿಸುತ್ತಾರೆ. ನಮ್ಮ ಸಮಾಜದಲ್ಲಿ ಕೇವಲ ದ್ರವರೂಪದ ಪಾನೀಯಗಳನ್ನು ಸೇವಿಸಿ ಉಪವಾಸ ಮಾಡುವವರು ಇಂದಿಗೂ ಬಹಳ ಜನರಿದ್ದಾರೆ. ವರುಷದಲ್ಲಿ ಒಂದು ದಿನವಾದರೂ ನಮ್ಮ ದೇಹದ ಒಳಗಿನ ಜೀರ್ಣಾಂಗಗಳಿಗೆ ವಿಶ್ರಾಂತಿ ಕೊಡುವುದು ಬಹಳ ಒಳ್ಳೆಯ ಆರೋಗ್ಯ ಪದ್ಧತಿ. ಅದಕ್ಕೆಂದೇ ನಮ್ಮ ಹಿರಿಯರು ಇಂತಹ ಏಕಾದಶಿಯ ಪದ್ಧತಿಯನ್ನು ರೂಢಿ ಮಾಡಿರಬೇಕು ಎಂದೆನಿಸುತ್ತಿದೆ. ಆಗ ಮನಸ್ಸಿಗೂ ಹಿತವೆನಿಸಿ ದೇವರ ಸಾನ್ನಿಧ್ಯದ ಆಧ್ಯಾತ್ಮ ಯೋಗವೂ ಲಭಿಸುವುದು. ವಿಷ್ಣುವನ್ನು ಆರಾಧಿಸುವ ನಮ್ಮ ದೇಶದ ಎಲ್ಲ ವೈಷ್ಣವ ದೇಗುಲಗಳಲ್ಲಿ ಸಾಮಾನ್ಯವಾಗಿ ವೈಕುಂಠ ದ್ವಾರವನ್ನು ನಿರ್ಮಿಸುತ್ತಾರೆ. ಇದರಿಂದ ಭಕ್ತರ ಮನಸ್ಸಿಗೆ ಆಧ್ಯಾತ್ಮದ ಸ್ಪರ್ಶವಾಗುವುದಂತೂ ಸತ್ಯ. ಆತ್ಮೀಯರೇ, ಏಕಾದಶಿಯ ಮಹತ್ವದ ಕುರಿತು ಹೇಳಿದ ಸಂಗತಿಗಳು ನಿಮಗೆ ಇಷ್ಟವಾಗಿರಬಹುದಲ್ಲವೇ? ಹಾಗಾದರೆ ಇಂತಹ ಇನ್ನೂ ಅನೇಕ ವಿಡಿಯೋಗಳು ನಿಮ್ಮ ಕೈ ಸೇರಲು Krishnaarpitam ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಅನಿಸಿಕೆಯನ್ನು ಲೈಕ್ ಮಾಡಿ ಅಥವಾ ಕಮೆಂಟ್ ಮಾಡಿಯೂ ತಿಳಿಸಬಹುದು. ಏಕಾದಶಿ ಉಪವಾಸದ ಕುರಿತು ಯೋಚನೆ ಮಾಡಿ ಆರೋಗ್ಯವಂತರಾಗಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.